ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಶ್ರೀ ಗೋವಿಂದಾಯ ನಮೋ ನಮಃ. ಸಹಕಾರ ಸಂಸ್ಕೃತದಲ್ಲಿ ಸಹಕರೋತಿ ಎಂಬುವ ಅರ್ಥದೊಂದಿಗೆ ಬರುತ್ತೆ. ಅಂದರೆ ಎಲ್ಲರೂ ಸೇರಿಕೊಂಡು ಮಾಡತಕ್ಕಂತಹ, ಎಲ್ಲರಿಂದಲೂ ಎಲ್ಲರಿಗಾಗಿ ನಡೆಯತಕ್ಕಂತಹ ಕಾರ್ಯಕ್ರಮ, ಅದನ್ನು ಸಹಕಾರ ಕಾರ್ಯಕ್ರಮ ಅಂತ ಹೇಳ್ತಾರೆ, ಸಹಕಾರ ಅಂತ ಹೇಳ್ತಾರೆ. ಅಂತಹ ಸಹಕಾರ ಕ್ಷೇತ್ರ ಇದು ನಮ್ಮೆಲ್ಲರ ಪ್ರತಿಯೊಬ್ಬರ ಏಳಿಗೆಗೆ ಒಂದು ಮೂಲ ಸ್ಫೂರ್ತಿ ಅಂತ ಹೇಳಬಹುದು. ಪ್ರತಿಯೊಬ್ಬರೂ ಸಹಿತ ಮಾತ್ಸರ್ಯ ಅಥವಾ ದ್ವೇಷ ಎಲ್ಲವನ್ನೂ ಹೊರಗಿಟ್ಟು ಪರಸ್ಪರರ ಸಹಕಾರದಲ್ಲಿ ತಾವು ತೊಡಗಿಸಿಕೊಂಡಾಗ ಎಲ್ಲರೂ ಸಹಿತ ಒಂದು ರೀತಿಯಲ್ಲಿ ಒಳಿತನ್ನು ಕಾಣಲಿಕ್ಕೆ ಸಾಧ್ಯ. ಆ ನಿಟ್ಟಿನಲ್ಲಿ ಸಹಕಾರ ಎಂಬುದು ಇದು ಪ್ರತಿಯೊಬ್ಬರ ಮನದಲ್ಲೂ ಇರಬೇಕು, ಪ್ರತಿಯೊಬ್ಬರ ಮನೆಯಲ್ಲೂ ಇರಬೇಕು. ಅಂತಹ ಒಂದು ವ್ಯವಸ್ಥೆಗಳು ನಡೆದಾಗ ನಮ್ಮ ನಾಡಾಗಲಿ ನಮ್ಮ ದೇಶವಾಗಲಿ ಅದು ಸುಸ್ಥಿತಿಯಲ್ಲಿ ಸುಸ್ಥಿರವಾಗಿರಲಿಕ್ಕೆ ಸಾಧ್ಯವಿದೆ. ಈ ನಿಟ್ಟಿನಲ್ಲಿ ನಮ್ಮ ಚಾರ್ವಾಕ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಕಾಣಿಯೂರು ಹದಿನಾರು ಸದಸ್ಯರಿಂದ ಪ್ರಾರಂಭವಾದ ಈ ಸಂಘ ಇವತ್ತು ಸುಮಾರು ಎರಡು ಸಾವಿರಕ್ಕಿಂತ ಮಿಗಿಲು, ಎರಡು ಸಾವಿರದ ಒಂಬೈನೂರು ಎರಡು ಸಾವಿರದ ಒಂಬೈನೂರು ಸದಸ್ಯರನ್ನು ಒಳಗೊಂಡಂತಹ ದೊಡ್ಡ ಸಹಕಾರ ಕ್ಷೇತ್ರವಾಗಿ ಬೆಳೆದಿರುವುದು ಅತ್ಯಂತ ಹೆಮ್ಮೆ ಅಂತ ನಾನು ಭಾವಿಸ್ತೇನೆ. ಯಾಕಂತ ಹೇಳಿದ್ರೆ ನಮ್ಮ ಕಾಣಿಯೂರಿನಲ್ಲಿರ್ತಕ್ಕಂತಹ ಈ ಸಹಕಾರ ಸಂಸ್ಥೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಬೆಳೆದಿರುವುದು ಅದು ನಮಗೆ ಒಂದು ರೀತಿಯಲ್ಲಿ ವೈಯಕ್ತಿಕವಾಗಿ ಸಂತೋಷವನ್ನು ಕೊಡುತ್ತೆ. ನಾವು ಹೆಮ್ಮೆಯಿಂದ ಹೇಳಬಹುದು, ಕಾಣಿಯೂರಿನಲ್ಲಿ ಇಂತಹ ಒಂದು ಸಹಕಾರಿ ಸಂಸ್ಥೆ ಅನೇಕ ಜನರಿಗೆ ಸಹಾಯವನ್ನು ಮಾಡತಕ್ಕಂತಹ ಸಂಸ್ಥೆಯಾಗಿ ನೂರು ಶತಮಾನ ಕಂಡಿದೆ ಅಂತ ಹೇಳಲಿಕ್ಕೆ ನಮಗೂ ಬಹಳ ಒಂದು ಸಂತೋಷವಾಗುತ್ತೆ. ಅಂತಹ ಆ ಒಂದು ಸಹಕಾರಿ ಸಂಸ್ಥೆಯಾಗಿ ಇವತ್ತು ಚಾರ್ವಾಕ ಕೃಷಿ ಸಂಘ ಬೆಳೆದಿರುವುದು ಬಹಳ ಸಂತೋಷ. ನೂರು ವರ್ಷ ಕಂಡಿದೆ ಅಂತ ಹೇಳಿದ್ರೆ ನೂರು ವರ್ಷ ಎಷ್ಟೋ ಸಂಘಗಳು ನೂರಾರು ವರ್ಷವನ್ನು ಕಂಡಿವೆ, ಆದರೆ ಅಲ್ಲಿ ಯಾವ ತರಹವಾದ ಬೆಳವಣಿಗೆ ಇರುವುದಿಲ್ಲ. ನೂರು ವರ್ಷ ಆಗಿದೆ ಅಂತ ಅಷ್ಟೇ ಇರುತ್ತೆ ಹೊರತು ಅಲ್ಲಿ ಯಾವ ತರಹವಾದ ಬೆಳವ ಬೆಳವಣಿಗೆಯನ್ನು ಕಾಣದೆ ಕೆಲವು ನೂರು ವರ್ಷ ಆಗುವುದೇ ಇಲ್ಲ. ಪ್ರಾರಂಭವಾಗಿ ಹತ್ತು ವರ್ಷಗಳಲ್ಲೇ ಅದು ನಾ ಅಂತ್ಯವನ್ನು ಗೊಳ್ಳುತ್ತೆ. ಅದು ಕೆಲವು ಇನ್ನು ಇಪ್ಪತ್ತು ವರ್ಷ, ಕೆಲವು ಮೂವತ್ತು ವರ್ಷ, ಐವತ್ತು ವರ್ಷ ಅಂತ ಆದರೂ ಅಬ್ಬಬ್ಬ ಅಂತ ಕಾಣುತ್ತೆ. ಅಂಥದ್ರಲ್ಲಿ ನೂರು ವರ್ಷಗಳನ್ನು ಈ ಸಹಕಾರಿ ಸಂಸ್ಥೆ ಕಂಡಿದೆ ಅಂತ ಹೇಳಿದ್ರೆ ಈ ಹಿನ್ನೆಲೆಯಲ್ಲಿ ಎಷ್ಟೆಲ್ಲ ಶ್ರಮವನ್ನು ಪಟ್ಟಿದ್ದಾರೆ ಎಂಬುದನ್ನು ನಾವೆಲ್ಲ ಗಮನಿಸಬೇಕಾಗುತ್ತೆ.
ಮುಖ್ಯವಾಗಿ ಕೃಷಿಕರಿಗೆ ವಿಶೇಷವಾದ ಸಹಕಾರವನ್ನು ಕೊಡ್ತಕ್ಕಂತಹ ಸಂಸ್ಥೆ. ಇವತ್ತು ನಾವೆಲ್ಲ ಇಬ್ಬರು ವ್ಯಕ್ತಿಗಳನ್ನು ಯಾವಾಗಲೂ ಸ್ಮರಣೆ ಮಾಡಿಕೊಳ್ಳಲಿಕ್ಕೆ ಬೇಕು. ಒಂದು ಕೃಷಿಕರು, ಒಂದು ಸೈನಿಕರು. ಇವತ್ತು ನಾವು ನಮ್ಮ ಊರಿನಲ್ಲಿ ಅಥವಾ ನಮ್ಮ ಮನೆಯಲ್ಲಿ ಚೆನ್ನಾಗಿದ್ದೇವೆ ಅಂತ ಹೇಳಿದ್ರೆ, ಸುಖವಾಗಿದ್ದೇವೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣರು ಒಂದು ಕೃಷಿಕರು, ಒಂದು ಸೈನಿಕರು. ಸೈನಿಕರು ಗಡಿಯಲ್ಲಿ ಇದ್ದುಕೊಂಡು ಕಣ್ಣಿಗೆ ಎಣ್ಣೆ ಬಿಟ್ಟು ಸದಾ ಕಾಲ ನಮ್ಮ ದೇಶಕ್ಕೆ ಯಾವುದೇ ತೊಂದರೆ ಆಗಬಾರದು ಎಂಬ ದೃಷ್ಟಿ ಇಟ್ಟುಕೊಂಡು ದೇಹದ ರಕ್ಷ ದೇಶದ ರಕ್ಷಣೆಗೋಸ್ಕರ ಕಟಿಬದ್ಧರಾಗಿರ್ತಾರೆ. ಆದ್ದರಿಂದ ಆ ಸೈನಿಕರ ರಕ್ಷಣೆಯಿಂದ ನಾವಿವತ್ತು ಚೆನ್ನಾಗಿ ಬದುಕ್ತಾ ಇದ್ದೇವೆ. ಮತ್ತೊಂದು ಕೃಷಿಕರು. ನಾವೆಲ್ಲ ಮನೆಗೆ ಅನ್ನ ಬರು, ಅಕ್ಕಿ ಬರುತ್ತೆ, ಬೇಳೆ ಬರುತ್ತೆ, ಚೆನ್ನಾಗಿ ನಾವು ಊಟ ಮಾಡ್ತೇವೆ, ಸುಗ್ರಾಸ ಭೋಜನ ಮಾಡ್ತೇವೆ. ಹನ್ನೆರಡು ಒಂದು ಗಂಟೆ ಆದರೆ ಸಾಕು, ಹೊಟ್ಟೆ ತಳಮಳ ತಾಳ ಆಗ್ತಾ ಇರುತ್ತೆ. ಯಾಕೆ ಊಟ ಬೇಕು ಅಂತ ಹೇಳಿ ನಾವು ಒಂದು ತೊತ್ತು ಊಟವನ್ನು ಸ್ವೀಕಾರ ಮಾಡ್ತೇವೆ. ಆ ಒಂದು ತೊತ್ತು ಊಟ ನಮಗೆ ಸಿಗಬೇಕಾದರೆ ಅದರ ಹಿನ್ನೆಲೆಯಲ್ಲಿ ನಮ್ಮ ಕೃಷಿಕರ ಬೆವರು ಎಷ್ಟಿದೆ ಎಂಬುದನ್ನು ಗಮನಿಸಬೇಕು ನಾವು. ಆ ಕೃಷಿಕರು ಬೆವರು ಸುರಿಸಿ ಬೆಳೆಸಿದ ಆ ಬೇಳೆ ಅಕ್ಕಿ ಎಲ್ಲವನ್ನೂ ಇವತ್ತು ನಾವು ಸ್ವೀಕಾರ ಮಾಡಿ ಅದರಿಂದ ನಾವು ಇವತ್ತು ಅನ್ನವನ್ನು ಮಾಡಿಕೊಂಡು ತಿಂತ ಇದ್ದೇವೆ ಅಂತ ಹೇಳಿದ್ರೆ ನಾವು ಕೃಷಿಕರಿಗೆ ಎಷ್ಟು ಋಣಿಯಾಗಿರಬೇಕು ಎಂಬುದನ್ನು ನಾವು ಇವತ್ತು ಭಾವಿಸಬೇಕು. ಒಂದು ವೇಳೆ ಕೃಷಿಕರು ಇವತ್ತು ಒಂದು ವೇಳೆ ನಾವು ಪ್ರತಿಭಟನೆ ಮಾಡ್ತೇವೆ, ಕೃಷಿಯನ್ನು ಮಾಡುವುದಿಲ್ಲ ಅಂತ ಆ ಸಮಗ್ರವಾಗಿ ಎಲ್ಲರೂ ಆಂದೋಲನ ಮಾಡಿಬಿಟ್ರೆ ನಮ್ಗೆ ತಿನ್ನಲಿಕ್ಕೂ ಗತಿ ಇಲ್ಲ ಅಂತ ಪರಿಸ್ಥಿತಿ ಬರುತ್ತೆ ನಮಗೆ ಇವತ್ತು. ಆದ್ದರಿಂದ ನಮ್ಮ ಜೀವನದಲ್ಲಿ, ಬದುಕಿನಲ್ಲಿ ನಾವು ಇವತ್ತು ಚೆನ್ನಾಗಿದ್ದೇವೆ ಅಂತ ಹೇಳಿದ್ರೆ, ಆಹಾರ ಸ್ವೀಕಾರ ಮಾಡ್ಕೊಂಡು ಚೆನ್ನಾಗಿದ್ದೇವೆ ಅಂತ ಹೇಳಿದ್ರೆ ಅದಕ್ಕೆ ಕೃಷಿಕರನ್ನು ನಾವು ನಿಜವಾಗಿ ನಾವು ಸ್ಮರಣೆ ಮಾಡ್ಕೊಳ್ಳಿಕ್ಕೆ ಬೇಕು. ಅಂತಹ ಕೃಷಿಕರಿಗೆ ನಮ್ಮಿಂದ ಆದಂತಹ ಸಹಕಾರವನ್ನು ನಾವು ಕೊಡಬೇಕು. ಕೃಷಿಕರ ಏಳಿಗೆಗೋಸ್ಕರ ಪ್ರಯತ್ನಗಳನ್ನು ನಾವು ಮಾಡಬೇಕಾಗುತ್ತೆ. ಸರ್ಕಾರವಾಗಲಿ ಸಂಘಗಳಾಗಲಿ ಸಹಕಾರ ಮಾಡಬೇಕಾಗುತ್ತೆ. ಎಷ್ಟೋ ಕಡೆಗಳಲ್ಲಿ ಕೃಷಿಕರಿಗೆ ಸಹಕಾರ ದೊರಕದೆ ಇರುವುದರಿಂದ ಕೃಷಿಯನ್ನೇ ಮಾಡುವುದನ್ನು ಬಿಟ್ಟು ಬಿಟ್ಟಿದ್ದಾರೆ ಎಷ್ಟೋ ಕಡೆಯಲ್ಲಿ. ಯಾಕೆಂತ ಹೇಳಿದ್ರೆ ಅವರಿಗೆ ಸಹಕಾರ ಸಿಗ್ತಾ ಇಲ್ಲ, ಸರಿಯಾದ ಬೆಲೆಯಲ್ಲಿ ಅವರಿಗೆ ಸಹಕಾರ ಸಿಗ್ತಾ ಇಲ್ಲ. ಆ ನಿಟ್ಟಿನಲ್ಲಿ ಕೃಷಿಕರು ಸಹಿತ ಇವತ್ತು ನಮಗೆ ಕೃಷಿ ಬೇಡಪ್ಪ ಎಂಬತಕ್ಕಂಥ ಒಂದು ಹಂತದಲ್ಲಿ ಇವತ್ತು ಮನಸ್ಸು ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ನಮ್ಮ ಕೃಷಿಕರಿಗೆ ಸರಿಯಾದಂತಹ ಒಂದು ವ್ಯವಸ್ಥೆ ಆಗಬೇಕಾಗಿದೆ. ಆ ನಿಟ್ಟಿನಲ್ಲಿ ಸಹಕಾರಿ ಸಂಘಗಳು ತಮ್ಮ ಪ್ರಯತ್ನವನ್ನು ಮಾಡಬೇಕಾಗಿದೆ. ಆ ಪ್ರಯತ್ನವನ್ನು ನಮ್ಮ ಚಾರ್ವಾಕ ಪ್ರಾಥಮಿಕ ಕೃಷಿ ಸಹಕಾರ ಸಂಘ ಮಾಡ್ತಾ ಇದೆ ಅಂತ ಹೇಳಲಿಕ್ಕೆ ನಮಗೆ ಬಹಳ ಸಂತೋಷವಾಗ್ತಾ ಇದೆ. ಅನೇಕ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ ಎಂಬತಕ್ಕಂತಹ ವಿಚಾರವನ್ನು ಇವತ್ತು ಈ ಹೊಸದಿಗಂತ ಪತ್ರಿಕೆಯಲ್ಲಿ ನಾವು ಓದಿದ್ದೇವೆ. ನಾವು ಬಹಳ ನಮಗೆ ಸಂತೋಷವಾಯಿತು. ಅನೇಕ ರೀತಿಯಾಗಿರ್ತಕ್ಕಂತಹ ಸಹಕಾರ ಅನೇಕರಿಗೆ ಕೃಷಿ, ಅಡಿಕೆ ಕೃಷಿ ಮಾಹಿತಿ, ಸಂಘದ ಮುದ್ದ ಕಚೇರಿ ಸಸಿ ನೀಡುವ ಕಾರ್ಯಕ್ರಮ, ರೈತರಿಗೆ ಕೃಷಿ ಪಂಪ್ ಸೆಂಟ್ ಸೆಟ್ಗೆ ಆಧಾರ ಆಧಾರ್ ಜೋಡಣೆ ಕಾರ್ಯಕ್ರಮ, ಬೃಹತ್ ಆರೋಗ್ಯ ಶಿಬಿರ, ಇವೇ ಬದಲಾದ ಅನೇಕ ಕಾರ್ಯಕ್ರಮಗಳನ್ನು ಈ ಸಂಘ ಮಾಡ್ತಾ ಬಂದಿರುವುದು ಅತ್ಯಂತ ಸಂತೋಷದ ಸಂಗತಿ ಅಂತ ನಾನು ಹೇಳಲಿಕ್ಕೆ ಬಹಳ ಸಂತೋಷವಾಗ್ತಾ ಇದೆ. ನಮ್ಮ ಅಧ್ಯಕ್ಷರು ಗಣೇಶ್ ಅವರು ಬಹಳ ಸಣ್ಣ ಮೂರ್ತಿ, ಸಣ್ಣ ಮೂರ್ತಿಯವರು ಗಣೇಶ್ ಅವರು. ಆದರೆ ನಾವು ಗಣಪತಿ ನೋಡಲಿಕ್ಕೆ ಬಹಳ ಬಾಲ ಗಣಪತಿ ಅಂತ ಹೇಳ್ತೇವೆ ನಾವು. ಆದರೆ ಆ ಗಣಪತಿಯ ಹೊಟ್ಟೆಯೊಳಗೆ ಇಡೀ ಪ್ರಪಂಚವೇ ಇದೆ ಅಂತ ಹೇಳ್ತೇವೆ, ವಿಶ್ವಂಬರ ಅಂತ ಹೇಳ್ತೇವೆ ನಾವು. ನಮ್ಮ ಅಧ್ಯಕ್ಷರು ಗಣೇಶ್ ಅವರು ಅವರು ಪುಟ್ಟ ಮೂರ್ತಿ ಅಂತ ಇದ್ದಾರೆ, ಗಣಪತಿ ಅಂತ ಇದ್ದಾರೆ. ಆದರೆ ಅವರ ಕೆಲಸ ಮಾಡ ಕೆಲಸ ನೋಡ್ಲಿಕ್ಕೆ ಹೋದ್ರೆ ಬಹಳ ಆಶ್ಚರ್ಯವಾಗುತ್ತೆ. ಇಷ್ಟು ಸಣ್ಣ ವ್ಯಕ್ತಿ ಇಷ್ಟು ದೊಡ್ಡ ಕೆಲಸ ಮಾಡಲಿಕ್ಕೆ ಸಾಧ್ಯವೇ ಎಂಬತಕ್ಕಂತಹ ಒಂದು ಆಶ್ಚರ್ಯ ಮತ್ತು ಸಂತೋಷ ನಮಗೆ ಇವತ್ತು ಆಗ್ತಾ ಇದೆ. ಆ ಗಣೇಶ್ ಅವರು ಅವರ ಕಾಲದಲ್ಲಿ ಈ ಶತಮಾನೋತ್ಸವ ಕಾರ್ಯಕ್ರಮ ನಡೀತಾ ಇದೆ. ಆ ಶತಮಾನೋತ್ಸವ ಕಾರ್ಯಕ್ರಮ ಅದು ಚಿರಸ್ಮರಣೀಯವಾಗಿರಬೇಕೆಂಬ ದೃಷ್ಟಿ ಇಟ್ಟುಕೊಂಡು ನೂತನವಾದ ಕಟ್ಟಡವನ್ನು ಆ ನಿರ್ಮಾಣ ಮಾಡಿ, ಅದು ಸಹಿತ ಆರು ತಿಂಗಳಲ್ಲಿ, ಅಲ್ಲ ಆರು ತಿಂಗಳಲ್ಲಿ ಮಾರ್ಚಲ್ಲಿ ಶಿಲಾನ್ಯಾಸ ಆದದ್ದು, ಮೇಲೆ ಪ್ರಾರಂಭ ಮಾಡಿದ್ದು, ಇವತ್ತಿಗೆ ಉದ್ಘಾಟನೆ ಆಯಿತು. ಅಂದರೆ ಸುಮಾರು ಆರು ತಿಂಗಳಲ್ಲಿ ಈ ಕಾರ್ಯಕ್ರಮ ಆದದ್ದು. ಒಂದು ಬಿಲ್ಡಿಂಗನ್ನು ಆರು ತಿಂಗಳಲ್ಲಿ ಮಾಡಬೇಕು ಅಂತ ಹೇಳಿದ್ರೆ ಇವತ್ತಿನ ಕಾಲದಲ್ಲಿ ಬಹಳ ಕಷ್ಟವೇ. ಯಾಕಂತ ಹೇಳಿದ್ರೆ ಗೋ ಇವತ್ತು ಇಂಜಿನಿಯರ್ ಸಹಿತ ಭರವಸೆ ಕೊಡ್ತಾರೆ ಮಾಡ್ತೇವೆ ಅಂತ ಹೇಳಿ. ಆ ಭರವಸೆಗೆ ಮತ್ತು ಮಾಡುವಿಕೆಗೂ ಸಮ ಸಂಬಂಧವೇ ಇರುವುದಿಲ್ಲ. ಭರವಸೆ ಕೊಡ್ತಾರೆ, ಆಮೇಲೆ ನಾವು ನೋಡ್ಲಿಕ್ಕೆ ಹೋದ್ರೆ ಏನೋ ಕೆಲಸಗಳು ಬಾಕಿ ಇರ್ತವೆ ಅಲ್ಲಿ, ಅದು ಬಾಕಿದು ಬಾಕಿ ಇದೆ ಅಂತೇಳಿ ಕೊನೆಗೆ ಗಡಿಬಿಡಿಯಲ್ಲಿ ಒಂದು ಗೃಹ ಪ್ರವೇಶ ಮಾಡಿಬಿಟ್ಟಿರ್ತಾರೆ. ಅಂತಹ ಪ್ರಸಂಗ ನೋಡ್ತಾ ಇರ್ತೇವೆ ನಾವು ಇವತ್ತು. ಆದರೆ ಈ ಒಂದು ಕಟ್ಟಡ ಆರು ತಿಂಗಳಲ್ಲಿ ಸಂಪೂರ್ಣಗೊಂಡಿದೆ ಅಂತ ಹೇಳಿದ್ರೆ ಇದಕ್ಕೆ ಎಲ್ಲ ಇಂಜಿನಿಯರ್ ಅವರ ಪ್ರಯತ್ನವೂ ಮುಖ್ಯವಾಗಿ ಭಾವಿಸ್ತೇವೆ. ಅದೇ ತರಹವಾಗಿ ನಿಮ್ಮಲ್ಲಿರ್ತಕ್ಕಂಥ ಶ್ರದ್ಧೆಯು ಮುಖ್ಯ ಕಾರಣ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಸಂತೋಷ ಪಡ್ತಾ ಇದ್ದೇನೆ. ಅಂತಹ ಅಧ್ಯಕ್ಷರಾಗಿರ್ತಕ್ಕಂತಹ ಗಣೇಶ್ ಅವರು, ಎಲ್ಲರೂ ಸಹಿತ ಈ ಸಂದರ್ಭದಲ್ಲಿ ನಿರ್ದೇಶಕರು ಪ್ರತಿಯೊಬ್ಬರೂ ಸಹಿತ ಈ ಒಂದು ಕಾರ್ಯದಲ್ಲಿ ತಮ್ಮ ವಿಶೇಷವಾದಂತಹ ಕೊಡುಗೆಯನ್ನು ನೀಡಿದ್ದಾರೆ. ಅವರೆಲ್ಲರಿಗೂ ಸಹಿತ ಭಗವದ್ ಅನುಗ್ರಹವನ್ನು ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ತಾ, ಎಲ್ಲ ಈ ಒಂದು ಸಹಕಾರಿ ಸಂಘದ ಪ್ರತಿಯೊಬ್ಬ ಸದಸ್ಯರು, ಎಲ್ಲ ಅಭಿಮಾನಿಗಳು ಈ ಸಭೆಯಲ್ಲಿ ಭಾಗವಹಿಸಿದ್ದೀರಿ. ಅನೇಕರಿಗೆ ಸನ್ಮಾನವೂ ಈ ಸಂದರ್ಭದಲ್ಲಿ ಆಗಿದೆ. ಎಲ್ಲರನ್ನೂ ಗುರುತಿಸಿ ಸನ್ಮಾನ ಮಾಡುವುದು ಅಂತ ಹೇಳಿದ್ರೆ ಬಹಳ ಒಂದು ಮಾದರಿಯಾಗಿರ್ತಕ್ಕಂತಹ ಕಾರ್ಯಕ್ರಮ. ಅಂತಹ ಕಾರ್ಯಕ್ರಮವನ್ನು ನೀವು ಇಲ್ಲಿ ಮಾಡಿದ್ದೀರಿ. ನಿಮಗೆ ವಿಶೇಷವಾಗಿ ನಮ್ಮ ನರಸಿಂಹದೇವರು, ಕೃಷ್ಣ ಮುಖ್ಯಪ್ರಾಣದೇವರು ಅನುಗ್ರಹ ಮಾಡಲಿ. ನೂರು ವರ್ಷ ಆಯಿತು ಈ ಕಾರ್ಯ, ಈ ಸಂಘ ಶತಮಾನೋತ್ಸವ ಕಂಡಿದೆ. ಮತ್ತಷ್ಟು ಉತ್ತಮ ಕೆಲಸ ಮಾಡಬೇಕು ಅಂತ ಸೂಚನೆ ಇದು ಅಷ್ಟೇ. ನೂರು ವರ್ಷ ಆಗಿದೆ, ಇನ್ನೂ ಮಲಗುವುದಲ್ಲ, ಮತ್ತಷ್ಟು ಕೆಲಸ ಆಗಬೇಕಾಗಿದೆ ಸಂಘದ ಮೂಲಕ. ನೂರೈವತ್ತಿನ ವರ್ಷಕ್ಕೆ ನಾವಿರ್ತೇವೆಲ್ಲೋ ಗೊತ್ತಿಲ್ಲ, ಆದರೆ ಈ ಸಂಘ ಮಾತ್ರ ಮತ್ತಷ್ಟು ಬೆಳವಣಿಗೆಯನ್ನು ಕಾಣುವಂತಹ ಒಂದು ಆ ಕ್ಷೇತ್ರವಾಗಿ ಬೆಳೆಯಲಿ ಅಂತ ಸಂದರ್ಭದಲ್ಲಿ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ನಮ್ಮ ಮಾತುಗಳನ್ನು ಮುಗಿಸ್ತಾ ಇದ್ದೇವೆ. ಕೃಷ್ಣಾರ್ಪಣ ಮಸ್ತು.
ಶುಭಾಶೀರ್ವಚನದ.